ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಒಂದಷ್ಟು ದಿನಗಳ ಹಿಂದೆ ಅಂದರೆ ಉಚಿತ ಪ್ರಮೋಷನ್ ಏನು ಮಾಡ್ತಾಯಿದ್ದೆ, ಕೆಲವೊಂದಿಷ್ಟು ಜನರಿಗೆ ಮನೆಯಲ್ಲೇ ಮಾಡುವಂಥವ್ರಿಗೆ, ಮನೆಯಲ್ಲೇ ಏನಾದರೂ ಬಿಸ್ನೆಸ್ ಮಾಡ್ತಾ ಇರೋಂಥವ್ರಿಗೆ ಸಪೋರ್ಟ್ ಆಗಲಿ ಅಂದ್ಬಿಟ್ಟು ಉಚಿತ ಪ್ರಮೋಷನ್ಗಳು ಮಾಡ್ತಾಯಿದ್ದೀನಲ್ಲ, ಒಂದಷ್ಟು ಜನರಿಗೆ ಗೊತ್ತಿರುತ್ತೆ. ಆ ರೀತಿ ಉಚಿತ ಪ್ರಮೋಷನ್ ಮಾಡ್ತಾ ಇರುವಂತಹ ಸಮಯದಲ್ಲಿ ಇದೊಂದು ಪ್ರಮೋಷನ್ ಮಾಡಿದ್ದೆ ನಿಮಗೆ, ಈ power millet herb health mix ಅಂತ ಅಂದ್ಬಿಟ್ಟು. ಕೇವಲ 200 ರೂಪಾಯಿಗೆ 63 ಪದಾರ್ಥಗಳು ಸಿಗುತ್ತೆ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟು ಮಾಡಿದ್ದೆ ನಾನು. ಹೆಲ್ತ್ ಮಿಕ್ಸ್ ಪೌಡರ್ ಬಗ್ಗೆ, ಅಂದರೆ ಇದನ್ನು ಮಾಡ್ತಾ ಇರೋವಂಥವ್ರು 59 ವರ್ಷದ ವ್ಯಕ್ತಿ. ಸೊ ಆ ಒಂದು ಇನ್ನೊಂದು ಸ್ವಲ್ಪ ಕನ್ಸರ್ನಿಂದ ಸ್ವಲ್ಪ ಎಕ್ಸ್ಟ್ರಾ ಕಾಳಜಿ ವಹಿಸಿ ಅವ್ರಿಗೊಂದು ವೀಡಿಯೋ ಸಪ್ರೇಟಾಗಿ ಒಂದು ವೀಡಿಯೋನ ಮಾಡಿ ಕೊಟ್ಟಿದ್ದೆ. ನೆನಪಿರ್ಬೋದು, ಕೆಲವೊಂದಿಷ್ಟು ಜನರಿಗೆ ನೆನಪಿರುತ್ತೆ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಲ್ಲ. ಇದನ್ನು ಫ್ರೀಯಾಗಿ ಪ್ರಮೋಷನನ್ನು ಮಾಡಿಕೊಟ್ಟಿದ್ದೆ. ಆ ವ್ಯಕ್ತಿ ಇವಾಗ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದರು. ಈಗ ಒಂದು ಎರಡು ಮೂರು ವಾರದ ಹಿಂದೆ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ವೀಡಿಯೋ ಮಾಡಿಕೊಡಿ ಮೇಡಮ್ ಅಂತ ಕೇಳಿದ್ರು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮಾಡಿದ್ನಲ್ಲ, ಆಗ ತುಂಬ ಒಳ್ಳೆ ರೆಸ್ಪಾನ್ಸ್ ಹೋಗಿದೆಯಂತೆ. ತುಂಬ ಅಂದರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಹೋಯ್ತಂತೆ. ನನಗೂ ಸಾಕಷ್ಟು ಜನ ಬೇರೆ ಫೋನ್ ಮಾಡಿದಾಗ ನೀವು ಇದು ಪ್ರಮೋಷನ್ ಮಾಡಿದ್ರಲ್ಲ, ಅವ್ರ ಹತ್ರ ನಾವು ತರಿಸ್ಕೊಂಡಿದ್ದೀವಿ ಅಂತೆಲ್ಲ ಹೇಳಿದರು. ಸೊ ಪ್ರಮೋಷನ್ ಎಲ್ಲ ಮಾಡಿದ್ಮೇಲೆ ಗಂಗಾವತಿ, ಮೂಡುಬಿದ್ರೆ, ಸುಳ್ಯ, ಬಂಗಾರಪೇಟೆ, ಬೆಂಗಳೂರು, ಮೈಸೂರು, ಮಂಗಳೂರು, ತುಮಕೂರು, ಬೆಳಗಾಮು, ಇನ್ನು ಮಹಾರಾಷ್ಟ್ರದಲ್ಲಿ ಮುಂಬೈ, ಸೋಲಾಪುರ, ಈ ರೀತಿಯಾಗಿ ಸಾಕಷ್ಟು ಜಾಗದಿಂದ ಅವ್ರಿಗೆ ಈ ಒಂದು ಪೌಡರ್ನ ತರಿಸ್ಕೊಂಡಿದ್ರಂತೆ. ಈ ರೀತಿಯಾಗಿ ಇನ್ನೂ ಸಾಕಷ್ಟು ಪ್ಲೇಸಸ್ ಹೇಳಿದ್ರು, ನಾವು ಬರ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲ ಕಡೆಯಿಂದ ಈ ಒಂದು ಪೌಡರ್ನ ತರಿಸ್ಕೊಂಡಿದ್ರಂತೆ. ಸೊ ಒಳ್ಳೆ ರೆಸ್ಪಾನ್ಸ್ ಬಂತು ಮೇಡಮ್, ಭಾಳ ಖುಷಿ ಆಯಿತು, ಹೆಲ್ಪ್ ಆಯಿತು ನಿಮ್ಮಿಂದ. ಸೊ ಇವಾಗ ನಮಗೆ ಇನ್ನೊಂದು ವೀಡಿಯೋ ಬೇಕು ಅಂತಂದರು. ಆಯಿತು ಸರ್, ಫ್ರೀ ಆದಾಗ ಮಾಡಿಕೊಡ್ತೀನಿ ಅಂತ ಅಂದಿದ್ದೆ ನಾನು. ಆದರೆ ಈ ಸತಿ ಫ್ರೀಯಾಗಿ ಬೇಡ ಅಂತ ಅವರೇ ಹೇಳಿದ್ರು. ಯಾಕಂದರೆ ಫ್ರೀಯಾಗಿ ಮಾಡಿಕೊಟ್ಟಾಗೆಲ್ಲ ಉಚಿತ ಪ್ರಮೋಷನ್ ಇದು ಅಂತ ಹೇಳಿರ್ತೀನಲ್ವಾ. ಸೊ ಇದಕ್ಕೆ ಈ ಪ್ರಮೋಷನ್ಗೆ ಅವರು ದುಡ್ಡು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ಇರೋ ವಿಚಾರನ ಹೇಳ್ಬಿಟ್ಟೆ ಪ್ರಮೋಷನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ದುಡ್ಡು ತೊಗೊಂಡೇ ಮಾಡ್ತಾಯಿರೋಂತಹ ಪ್ರಮೋಷನು. ದುಡ್ಡು ಅಂತಂದರೆ ಬೇರೆ ನಾರ್ಮಲ್ ಪ್ರಮೋಷನ್ಗೆಲ್ಲ ತಗೋತೀವಲ್ಲ, ಅಷ್ಟೆಲ್ಲ ತಗೊಂಡಿಲ್ಲ. ಅವರೊಂದು ಚಿಕ್ಕ ಅಮೌಂಟನ್ನು ಕೊಟ್ಟರು. ಅಂದರೆ ನಾವು 50,000 30,000 ಆ ಥರ ಅಲ್ಲ, 10,000ನೂ ಅಲ್ಲ, 5,000ನೂ ಅಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಅಮೌಂಟನ್ನೇ. ಬಟ್ ಅವ್ರು ಬಹಳ ಒಂದು ಪ್ರೀತಿಯಿಂದ, ಪ್ರೀತಿ ಅನ್ನೋದಕ್ಕಿಂತ ಒಂದು ಗೌರವಯುತವಾಗಿ ಕೊಟ್ಟರು. ನಮಗೆ ಲಾಸ್ಟ್ ಟೈಮ್ ಚೆನ್ನಾಗಿ ಲಾಭ ಆಗಿದೆ ಮೇಡಮ್, ಆ ಕಾರಣಕ್ಕೋಸ್ಕರ ನೀವು ಈಸ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಭಾಳ ಫೋರ್ಸ್ ಮಾಡಿ ಆ ಒಂದು ಅಮೌಂಟನ್ನು ಕೊಟ್ಟರು. ಇನ್ನು ಆ ಒಂದು ಅಮೌಂಟ್ನಲ್ಲೇ ಯಾರೋ ಎಕ್ಸಾಮ್ಸ್ ಕಟ್ಟಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕೇಳಿದರು. ಅದರಲ್ಲಿ ಒಬ್ಬರಿಗೆ ಕಳಿಸ್ಕೊಟ್ಟಿದ್ದೀನಿ ನಾನು. ಸೊ ಈಗ ಆ ವಿಚಾರ ಬೇಡ. ಸೊ ಇದು ಈಗ ಉಚಿತ ಪ್ರಮೋಷನ್ ಅಲ್ಲ, ದುಡ್ಡು ತಗೊಂಡೇ ಮಾಡ್ತಾ ಇರುವಂತಹ ಪ್ರಮೋಷನ್. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಪ್ರಮೋಷನ್ಗೆಲ್ಲ ಎಷ್ಟು ತಗೋತಾರೆ ಸಾಮಾನ್ಯ ಯೂಟ್ಯೂಬರ್ಸ್ ಅಂತ ಅಂದ್ಬಿಟ್ಟು ಒಂದಿಷ್ಟು ಕ್ಯೂರಿಯಾಸಿಟಿ ಎಲ್ರಿಗೂ ಇರುತ್ತೆ. ಎಲ್ಲರೂ ಒಂದೇ ಥರ ತಗೋತಾರೆ ಅಂತಲ್ಲ.
ಜನರಲಾಗಿ ಈ ರೀತಿಯಾಗಿ ಪ್ರಮೋಷನ್ಸ್ ಬಂದಾಗ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದವರು 20,000, 25,000 ರೂಪಾಯಿವರೆಗೂ ತಗೋತಾರೆ. ಅವರು ಒಂದು ವ್ಯೂಸ್ ಮೇಲೆ ಡಿಪೆಂಡು, ರೀಚ್ ಮೇಲೆ ಡಿಪೆಂಡು. ಆಮೇಲೆ 2 ಲಕ್ಷ ಇದ್ದವರು 20, ಅವರು ಅಷ್ಟೇ 30,000, 40,000 ರೂಪಾಯಿವರೆಗೂ ತಗೋತಾರೆ. ಇನ್ನು 5 ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರು 50,000 ರೂಪಾಯಿವರೆಗೂ ಕೂಡ ಒಂದು ಪ್ರಮೋಷನ್ ಏನಾದರೂ ಪ್ರಾಡಕ್ಟ್ ಪ್ರಮೋಷನ್ ಮಾಡಿದ್ರೆ ತಗೋತಾರೆ. ಅದಕ್ಕಿಂತ ಜಾಸ್ತಿ ಕೂಡ ತಗೋಬೋದು, ಅಥವಾ ರೀಚ್ ಇಲ್ಲದೆ ಇದ್ದರೆ ಅವ್ರ ಚಾನಲ್ಲು ಅದಕ್ಕಿಂತ ಕಡಿಮೆ ಕೂಡ ತಗೋಬೋದು. ಈ ರೀತಿಯಾಗಿ ತಗೋತಾರೆ. ಇನ್ನು 10 ಲಕ್ಷ ಸಬ್ಸ್ಕ್ರೈಬರ್ಸ್ ಮೇಲಿದ್ದವರೆಲ್ಲ 1 ಲಕ್ಷ ಈ ರೀತಿಯಾಗಿ, ಒಂದು 80,000, 1 ಲಕ್ಷ ಈ ರೀತಿಯಾಗಿ ಪ್ರಮೋಷನ್ಗೆ, ಪ್ರಾಡಕ್ಟ್ ಪ್ರಮೋಷನ್ಗೆ ತಗೋತಾರೆ. ಈ ಆ್ಯಪ್ಗಳು ಬೇರೆ ಬೇರೆ ಬರ್ತಾವಲ್ಲ, ಅದಕ್ಕೆಲ್ಲ ಇನ್ನೂ ಜಾಸ್ತಿ ಆಗುತ್ತೆ. ಬಟ್ ಈ ಪ್ರಾಡಕ್ಟ್ ಪ್ರಮೋಷನ್ಗೆಲ್ಲ ಈ ಮಟ್ಟದಲ್ಲಿ, ಈ ರೇಂಜಲ್ಲಿ ಸ್ವಲ್ಪ ಆಸುಪಾಸು ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಈ ರೀತಿಯಾಗಿ ಪ್ರಮೋಷನ್ಗೆ ಹಣವನ್ನು ತಗೋತಾರೆ. ಅದೇನು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ನಿಮಗೆ ಸುಮ್ಮನೆ ಜನರಲಾಗಿ ಒಂದು ಇನ್ಫಾರ್ಮೇಷನ್ ಅಷ್ಟೇ ತಿಳಿಸಿದ್ದು. ಯಾವುದೋ ಕಮೆಂಟಲ್ಲಿ ನೋಡಿದೆ, ಪ್ರಮೋಷನಲ್ಲಿ ಎಷ್ಟು ಬರುತ್ತೆ ಮೇಡಮ್ ಅಮೌಂಟ್ ಎಲ್ಲ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಜನರಲಾಗಿ ತಿಳಿಸ್ದೆ ಅಷ್ಟೇ, ಬೇರೆ ಏನಿಲ್ಲ. ಇನ್ನು ಇತ್ತೀಚೆಗೆ ಆದಿವಾಸಿ ಹರ್ಬಲ್ ಏರಲ್ಲಿ ಸಿಕ್ಕಾಪಟ್ಟೆ ಪ್ರಮೋಷನ್ ಆಯಿತು ನೋಡಿ, ಸಖತ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ರಲ್ಲ, ಅವರು ತುಂಬ ಚೆನ್ನಾಗಿ ಅಮೌಂಟ್ ಕೊಟ್ಟಿದ್ದಾರೆ. ಬಟ್ ಕನ್ನಡ ಯೂಟ್ಯೂಬರ್ಸ್ಗಿಂತ ಬೇರೆ ಹಿಂದಿ ಯೂಟ್ಯೂಬರ್ಸ್ನು ಕರೆಸಿದ್ರು ಅವರು, ಅವ್ರಿಗೆ ಜಾಸ್ತಿ ಕೊಟ್ಟಿದ್ದಾರೆ. ಒಬ್ರಿಗೇ 7 ಲಕ್ಷ ರೂಪಾಯಿ, ಇನ್ನೊಬ್ರಿಗೆ 15 ಲಕ್ಷ ರೂಪಾಯಿ ಈ ರೀತಿ ಎಲ್ಲ ಕೊಟ್ಟಿದ್ದಾರಂತೆ. ಸೊ ಕನ್ನಡ ಯೂಟ್ಯೂಬರ್ಸ್ಗೆ ಸ್ವಲ್ಪ ಕಡಿಮೆ ಇಲ್ಲ, 1 ಲಕ್ಷದ ಒಳಗಡೆನೇ ಕೊಟ್ಟು ವೀಡಿಯೋಗಳನ್ನು ಮಾಡಿಸಿದಂಥದ್ದು. ಸೊ ಅವ್ರಿಗೆ ಸ್ವಲ್ಪ ಪ್ರಾಫಿಟ್ ಜಾಸ್ತಿ ಇದೆ, ಅದರಿಂದ ಅವರು ಜಾಸ್ತಿ ಅಮೌಂಟ್ ಕೊಟ್ಟು ಇದು ಮಾಡ್ತಾರೆ. ಇನ್ನು ಸಣ್ಣ ಪುಟ್ಟ ಪ್ರಾಡಕ್ಟ್ಸ್ ಅವರೆಲ್ಲ ಸ್ವಲ್ಪ ಕಡಿಮೆ ಕೊಟ್ಟು ಪ್ರಮೋಷನನ್ನು ಮಾಡಿಸ್ಕೋತಾರೆ. ಇನ್ನು ಸದ್ಯಕ್ಕೆ ಇವಾಗ ಪವರ್ ಹೆಲ್ತ್ ಮಿಕ್ಸ್ ಪೌಡ್ರ್ ಬಗ್ಗೆ ಬರೋಣ. ನಾನು ಮುಂಚೆನೇ ಹೇಳ್ದಂಗೆ ಇದಕ್ಕೆ 63 ಪದಾರ್ಥಗಳನ್ನು ಹಾಕಿ ಮಾಡಿರೋವಂಥದ್ದು. ನಾ ಇದನ್ನೇ ಬಳಸಿಲ್ಲ, ಫಸ್ಟ್ ಟೈಮ್ ಕಳಿಸ್ಕೊಟ್ಟಿದ್ರಲ್ಲ ಅದನ್ನು ಬಳಸಿದ್ದೀನಿ, ಅದನ್ನು ಬಳಸಿ ಯೂಸ್ ಮಾಡಿದ್ದೀನಿ. ಅಂದರೆ ತುಂಬ ಟೇಸ್ಟಿಯಾಗಿದೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇವ್ರು ಬಳಸಿರೋ ಪದಾರ್ಥ ಎಲ್ಲ ಗಿಡಮೂಲಿಕೆನೇ ಜಾಸ್ತಿ ಇದೆ. ಸಿರಿಧಾನ್ಯಗಳು ಬಳಸಿದ್ದಾರೆ, ಬೇಳೆಕಾಳುಗಳೆಲ್ಲ ಬಳಸಿದ್ದಾರೆ. ಜೊತೆಗೆ ಗಿಡಮೂಲಿಕೆಗಳಲ್ಲಿ ಈ ಸೀಬೆ ಎಲೆ, ಮಾವಿನ ಎಲೆ, ಕರಿಬೇವಿನ ಸೊಪ್ಪು, ಶಂಖಪುಷ್ಪ, ಮಾವಿನ ಎಲೆ, ಪರಂಗಿ ಎಲೆ, ಅಮೃತಬಳ್ಳಿ, ಶುಂಠಿ, ಏಲಕ್ಕಿ, ಹಿಂಗೆ ಬೇಳೆಕಾಳುಗಳು, ಈ ರೀತಿಯಾಗಿ ಅರಿಶಿನ, ಈ ರೀತಿಯಾಗಿ ಸಾಕಷ್ಟು ಐಟಮ್ಸ್ ಹಾಕಿ ಬಳಸಿದ್ದಾರೆ. ಅದಕ್ಕೆ ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಲ್ಲ, ಬಟ್ ಹೆಲ್ತಿಯಾಗಂತೂ ಇದೆ, ತುಂಬ ಹೆಲ್ತಿಯಾಗಿರುವಂತಹ ಪೌಡರು. ಸೊ ಯಾರಿಗಾದರೂ ಬೇಕಿದ್ದರೆ ಹೆಲ್ತ್ ಮಿಕ್ಸ್ ಪೌಡರ್ಗಳನ್ನ ಕುಡಿಯೋವಂಥವ್ರು, ಈ ಹೊಸ್ದಾಗಿ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ ನಾನು, ಆಲ್ರೆಡಿ ಹೆಲ್ತ್ ಮಿಕ್ಸ್ ಪೌಡರ್ಗಳನ್ನು ಕುಡಿತಾ ಇರೋವಂಥವ್ರು ನೀವು ಇಲ್ಲಿ ಇದನ್ನು ತರಿಸ್ಕೋಬೋದು. ಬೇರೆದು ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಕಡಿಮೆ ರೇಟ್ ಇದೆ. ಇದು ಬಂದು 1 kg powder ಬಂದು 400 ರೂಪಾಯಿ ಇದೆ. ಅರ್ಧ kg powder ಬಂದು 210 ರೂಪಾಯಿ ಇದೆ. 210 ರೂಪಾಯಿ, 1 kg 400 ರೂಪಾಯಿ ಇದೆ. ಲಾಸ್ಟ್ ಟೈಮೇ ಹೇಳಿದರು ಡೆಲಿವರಿ ಎಲ್ಲ ಫ್ರೀ ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾನೇ ಇದು ಮಾಡಿದ್ದೆ, ಕಡಿಮೆ ರೇಟ್ಗೆ ಇದು ಮಾಡ್ತಿದ್ದೀರಾ, ಲಾಭ ಕಡಿಮೆ ಮಾಡ್ಕೋಬೇಡಿ ಅಂತ. ಆ ಕಾರಣಕ್ಕೋಸ್ಕರ ಅವರಾಗಿದ್ದವರೇ ತಗೋತಾ ಇರೋರೇ ಡೆಲಿವರಿ ಚಾರ್ಜ್ ನಾವೇ ಕೊಡ್ತೀವಿ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ನಾನು ವೀಡಿಯೋದಲ್ಲಿ ತಿಳಿಸಿದ್ದೆ, ಅನುಕೂಲಸ್ಥರಾಗಿದ್ದರೆ ಡೆಲಿವರಿ ಚಾರ್ಜ್ ಕೊಟ್ಟು ತಗೊಳ್ಳಿ ಅಂತ ಅಂದ್ಬಿಟ್ಟು.
ಡೆಲಿವರಿ ಚಾರ್ಜ್ ಕೊಟ್ಟಿಲ್ಲ ಅಂದರೆ ಪಾಪ 20ರಿಂದ 25 ರೂಪಾಯಿ ಅಷ್ಟೇ ಅಂತ ಉಳಿಯೋದು ಅರ್ಧ ಕೆ ಜಿಗೆ. ಆ ಕಾರಣಕ್ಕೋಸ್ಕರ ಡೆಲಿವರಿ ಚಾರ್ಜ್ ಕೊಟ್ಟು ಎಕ್ಸ್ಟ್ರಾ ತಗೊಳ್ಳೋ ಅಂಥವ್ರು, ನಾನು ಹೇಳ್ತಾ ಇರೋದು ಸುಮ್ಮನೆ ಸುಮ್ಮನೆ ತಗೊಳ್ಳಿ ಅಂತಲ್ಲ, ತಗೊಳ್ಳೋ ಅಂಥವ್ರು ಡೆಲಿವರಿ ಚಾರ್ಜ್ ಕೂಡ ಕೊಟ್ಟು ತಗೊಳ್ಳಿ. ಇನ್ನಾಗಲೇ ಹೇಳ್ದಂಗೆ ಇದನ್ನು ಮಾಡ್ತಾ ಇರೋಂಥವ್ರು ಬಂದು ಪ್ರಭು ಅಂತ ಅಂದ್ಬಿಟ್ಟು 59 ವರ್ಷದ ವ್ಯಕ್ತಿ. ಅವ್ರ ತಂದೆ ಬಂದು ಫ್ರೀಡಮ್ ಫೈಟರ್ ಅಂತೆ, ಶಾಂತವೀರಪ್ಪ ಅಂತ ಅಂದ್ಬಿಟ್ಟು. ಈ ವಯಸ್ಸಲ್ಲ ಸುಮ್ಮನೆ ಕೂರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತಂದರೆ ಆಲ್ ಓವರ್ ಕರ್ನಾಟಕ ಡೀಲರ್ಶಿಪ್ ಕೂಡ ಕೊಡ್ತಾರಂತೆ. ಆ ಬಗ್ಗೆ ಆಸಕ್ತಿ ಯಾರಾದರೂ ಇದ್ದರೆ ಅವ್ರಿಗೆ ಫೋನ್ ನಂಬರ್ ಕೊಡ್ತೀನಲ್ಲ, ನೀವು ಅವ್ರ ಫೋನಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಗೋಬೋದು. So power plus health mix powder ಯಾರಿಗಾದರೂ ಬೇಕಿದ್ದರೆ ನಂಬರ್ ಹೇಳ್ತೀನಿ ನೋಡಿ, 6364384386. ಮತ್ತೊಮ್ಮೆ ಹೇಳ್ತೀನಿ, 6364384386. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು. ಅಥವಾ ಇನ್ನೊಂದು ನಂಬರ್ ಹೇಳ್ತೀನಿ, 9448962855. ಈ ಒಂದು ಫೋನ್ ನಂಬರ್ಗಳಿಗೆ ಫೋನ್ ಮಾಡಿದ್ರೆ ಸಾಕು, ನೀವಿರೋಂತಹ ಜಾಗಕ್ಕೆ ಇಂಡಿಯನ್ ಪೋಸ್ಟ್ ಮೂಲಕ ನಿಮಗೆ ಕೊರಿಯರ್ ಮಾಡಿ ಕಳಿಸ್ತಾರೆ. ಸೊ ಬಳಸುವಂಥವ್ರು, ಹೆಲ್ತ್ ಮಿಕ್ಸ್ ಪೌಡರ್ಗಳನ್ನು ಕುಡಿಯುವಂಥವ್ರು, ಸಿರಿಧಾನ್ಯ ಪೌಡರ್ಗಳನ್ನು ಕುಡಿಯುವಂಥವ್ರು, ಈ power millet herb health mix ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳುವಂತಹ ಈ ಒಂದು ಹೆಲ್ತ್ ಮಿಕ್ಸ್ ಪೌಡರನ್ನು ತರಿಸ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಪ್ರಭು ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ಬಿಸ್ನೆಸ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಇನ್ನೊಂದಷ್ಟು ಜನಕ್ಕೆ, ಈಗಲೇ ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟಿದ್ದಾರಂತೆ ಅವರ ಒಂದು ಜಾಗದಲ್ಲಿ. ಅಂದರೆ ಈ ಹೆಲ್ತ್ ಮಿಕ್ಸ್ ಪೌಡರ್ನ ತಯಾರು ಮಾಡುವಂತಹ ಜಾಗದಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟಿದ್ದಾರೆ. ಸೊ ಇನ್ನೂ ಒಂದಷ್ಟು ಜನರಿಗೆ ಕೆಲಸ ಕೊಡೋ ಮಟ್ಟಕ್ಕೆ ಬೆಳೆಯುವಂತಾಗಲಿ. ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ಮುಂದಿನ ವಿಡಿಯೋದಲ್ಲಿ ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಬಗ್ಗೆ ಇವತ್ತು ಮಧ್ಯಾಹ್ನ 2 ಗಂಟೆಗೆ ಅಥವಾ 7 ಗಂಟೆಗೆ ವಿಡಿಯೋ ಬರುತ್ತೆ, ತಪ್ಪದೆ ನೋಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much. ಯಾರಿಗೆಲ್ಲ ಹೆಲ್ತ್ ಮಿಕ್ಸ್ ಪೌಡರ್ ಬೇಕು ಪ್ರಭು ಅವರಿಗೆ ಫೋನ್ ಮಾಡಿಬಿಟ್ಟು ತರಿಸ್ಕೊಳ್ಳಿ. ಧನ್ಯವಾದಗಳು. Thank you so much.